ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಅನಾಮಿಕ ಶವ ಹೂತಿದ್ದು ಎಲ್ಲಿ? ಕುತೂಹಲ ಮೂಡಿಸಿದ ಶವ ಹೂತಿಟ್ಟ ಜಾಗಗಳು. ಶವ ಹೂತಿದ್ದು ಮೀಸಲು ಅರಣ್ಯದಲ್ಲ ಅಥವಾ ಸರ್ಕಾರಿ ಕಂದಾಯ ಭೂಮಿಯಲ್ಲ, ಧರ್ಮಸ್ಥಳಕ್ಕೆ ಸೇರಿದ ಜಾಗದಲ್ಲಿ ಹೂಳಲಾಗಿದ್ಯಾ? ಶವ ಹೂತಿಟ್ಟಿದ್ದಾನೆ ಎನ್ನಲಾದ ಜಾಗಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಧರ್ಮಸ್ಥಳ ಮುಂಡಾಜೆ ವ್ಯಾಪ್ತಿಯಲ್ಲಿ ಮೀಸಲು ಅರಣ್ಯ ಪ್ರದೇಶ ಇದ್ದು 5,000 ರಿಂದ 7,000 ಹೆಕ್ಟೇರ್ನಷ್ಟು ಮೀಸಲು ಅರಣ್ಯ ಪ್ರದೇಶ ಇದೆ. 3,000 ರಿಂದ 4,000 ಎಕರೆಯಷ್ಟು ಸರ್ಕಾರಿ ಕಂದಾಯ ಭೂಮಿ ಇದೆ. ಸಾವಿರಾರು ಎಕರೆ ದೇವಸ್ಥಾನಕ್ಕೆ ಸೇರಿರುವಂತ ಜಾಗ ಇದೆ. ನೇತ್ರಾವತಿ ಬಳಿಯಲ್ಲಿ ಎಕರೆಯಷ್ಟು ಹಬ್ಬಿದೆ ಅರಣ್ಯ ಪ್ರದೇಶ. ಕೆಲ ಜಾಗಗಳಲ್ಲಿ ಪಂಚಾಯತ್ ಹಾಗೂ ಕಂದಾಯ ಭೂಮಿ ಜಾಗ ಇದೆ. ಹಾಗಾದ್ರೆ ಈ ನಿಗೂಢ ಶವಗಳನ್ನ ಹೂತಿಟ್ಟಿರುವಂತ ಜಾಗ ಯಾವುದು? ಆ ಪ್ರಶ್ನೆ ಇದೀಗ ಉದ್ಭವಿಸಿದೆ.
ಎಸ್, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯಾದಂಥ ಚರ್ಚೆಗಳು ನಡೀತಾ ಇದೆ. ಅದರೊಂದು ಕೆಲವು ಚರ್ಚೆಗಳ ಕಡೆಗೆ ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು Asianet Suvarna News ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಆತ ಶವವನ್ನು ಹೂತಿಟ್ಟಿದ್ದೇನೆ ಅನ್ನುವಂಥ ಜಾಗಗಳ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತಾ ಇದೆ. ಅಂದರೆ ಆತ ಶವವನ್ನು ಹೂತಿಟ್ಟ ಜಾಗ ಅರಣ್ಯ ಭೂಮಿಗೆ ಸೇರುತ್ತಾ ಅಥವಾ ಧರ್ಮಸ್ಥಳ ದೇವಸ್ಥಾನದ ವ್ಯಾಪ್ತಿಗೆ ಸೇರುತ್ತಾ ಅಥವಾ ಗ್ರಾಮ ಪಂಚಾಯತ್ನ ಕಂದಾಯ ಭೂಮಿ ವ್ಯಾಪ್ತಿಗೆ ಸೇರುತ್ತಾ ಅನ್ನುವಂಥ ಚರ್ಚೆಗಳು ಆಗ್ತಾ ಇರುವಂಥದ್ದು. ನಾನೀಗ ಆ ಧರ್ಮಸ್ಥಳದ ಆ ಗ್ರಾಮದಲ್ಲೇ ಇದ್ದೀನಿ. ನಾನೀಗ ಧರ್ಮಸ್ಥಳದ ನೇತ್ರಾವತಿ ಸೇತುವೆ, ಈ ನೇತ್ರಾವತಿ ಸೇತುವೆಯನ್ನು ಕಳೆದು ನಾವಿನ್ನು ಒಂದು ಅರ್ಧ ಕಿಲೋಮೀಟರ್ ಹೋದರೆ ನಮಗೆ ಧರ್ಮಸ್ಥಳ ದೇವಸ್ಥಾನ ಸಿಗುತ್ತೆ. ಈ ಒಂದು ನೇತ್ರಾವತಿ ಸೇತುವೆಯ ಪಕ್ಕದಲ್ಲಿ ಅಡಿಭಾಗದಲ್ಲಿ ನೇತ್ರಾವತಿ ನದಿ ಹರಿದುಕೊಂಡು ಹೋಗುವಂಥದ್ದು. ನೇತ್ರಾವತಿ ನದಿ ಹರಿದುಕೊಂಡು ಹೋಗುವಂಥ ಜಾಗವನ್ನು ನೀವು ಇಲ್ಲಿ ಗಮನಿಸ್ತಾ ಹೋದರೆ ಇಲ್ಲಿ ಆ ನೇತ್ರಾವತಿ ನದಿ ಅಕ್ಕಪಕ್ಕದಲ್ಲೂ ಕೂಡ ಅಷ್ಟೇ ಇಲ್ಲಿ ಆ ಕಾಡುಗಳು ಇರುವಂಥದ್ದು. ಆ ಕಾಡು ಅರಣ್ಯ ಭೂಮಿಯಿಂದ ಆ ರಿಸರ್ವ್ ಫಾರೆಸ್ಟ್ ಇಂದ ವ್ಯಾಪಿಸಿರುವಂಥ ಜಾಗಗಳು ಇದು ಎಲ್ಲವೂ ಕೂಡ. ಆ ರಿಸರ್ವ್ ಫಾರೆಸ್ಟ್ ಇಂದ ವ್ಯಾಪಿಸಿರುವ ಜಾಗಗಳ ಜೊತೆ ಜೊತೆಗೆ ಧರ್ಮಸ್ಥಳ ದೇವಸ್ಥಾನದ ಆಡಳಿತದ ವ್ಯಾಪ್ತಿಗೆ ಸೇರುವಂತಹ ಒಂದಷ್ಟು ಜಾಗಗಳು ಕೂಡ ಇವೆ. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಧರ್ಮಸ್ಥಳದ ಲ್ಯಾಂಡ್ ಇದೆ, ಅದ್ರ ಜೊತೆಗೆ ಅರಣ್ಯ ಭೂಮಿ ರಿಸರ್ವ್ ಫಾರೆಸ್ಟ್ಗಳಿದೆ, ಅದರ ಜೊತೆಗೆ ಪಂಚಾಯತ್ಗೆ ಸೇರಿದಂಥ ಸರ್ಕಾರಿ ಭೂಮಿಗಳಿವೆ. ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ರಿಸರ್ವ್ ಫಾರೆಸ್ಟಿನ ರೇಂಜ್ ಇರುವಂತದ್ದು ಧರ್ಮಸ್ಥಳದಿಂದ ಮುಂಡಾಜೆ ರೇಂಜ್ನಲ್ಲಿ ಸುಮಾರು 5,000 ಹೆಕ್ಟೇರ್ನಿಂದ 7,000 ಹೆಕ್ಟೇರ್ಗಳವರೆಗಿದೆ. ಆದರೆ ಅದರಲ್ಲಿ ಧರ್ಮಸ್ಥಳದಲ್ಲಿ ಒಂದು 2,500 3,000 ಹೆಕ್ಟೇರ್ನವರೆಗೂ ಕೂಡ ಈ ರೀತಿಯ ರಿಸರ್ವ್ ಫಾರೆಸ್ಟ್ ಅರಣ್ಯ ವ್ಯಾಪ್ತಿ ಇರಬಹುದು ಅನ್ನುವಂಥ ಅಂದಾಜು ಲೆಕ್ಕಾಚಾರ ಇರುವಂಥದ್ದು. ಹಾಗಾಗಿ ಇದೇ ಸ್ನಾನಘಟ್ಟದ ಸುತ್ತಮುತ್ತಲೂ ಕೂಡ ಇಂತಹ ಅರಣ್ಯ ಭೂಮಿಗಳಿರುವಂಥದ್ದು. ಅದರ ಜೊತೆಗೆ ಖಾಸಗಿ ಜಾಗಗಳು ಕೆಲವೊಬ್ಬರದ್ದಿದ್ರೆ ಕೆಲವೊಂದು ಸರ್ಕಾರಿ ರೆವೆನ್ಯೂ ಲ್ಯಾಂಡ್ಗಳಿದೆ. ಆ ರೆವೆನ್ಯೂ ಲ್ಯಾಂಡ್ಗಳ ಲೆಕ್ಕಾಚಾರಗಳು ಕೂಡ ಅಷ್ಟೇ ಪಂಚಾಯತ್ಗೆ ಸೇರುವಂಥ ಸುಮಾರೊಂದು 3,000 ಎಕರೆಯಷ್ಟು ಲ್ಯಾಂಡ್ಗಳು ರೆವೆನ್ಯೂ ಲ್ಯಾಂಡ್ಗಳು ಕಂದಾಯ ಭೂಮಿಗಳಾಗಿರುವಂಥದ್ದು ಅನೇಕ ಸಾವಿರ ಸಾವಿರ ಎಕರೆ ಕಂದಾಯ ಭೂಮಿ ಇದೆ. ಅದರ ಜೊತೆಗೆ ಧರ್ಮಸ್ಥಳ ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟ ಮತ್ತು ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಭೂಮಿಗಳು ಕೂಡ ಧರ್ಮಸ್ಥಳದಲ್ಲಿ ಇರುವಂಥದ್ದು. ಹಾಗಾಗಿ ಹೂತಿಟ್ಟಿರುವ ಅನ್ನುವಂಥ ಜಾಗಗಳು ಅದು ಯಾರ ವ್ಯಾಪ್ತಿಗೆ ಸೇರುತ್ತೆ ಮತ್ತು ಯಾವ ಜಾಗಗಳಲ್ಲಿ ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ದು ಇದು ಕೂಡ ಕಾನೂನಿನ ವಿಚಾರದಲ್ಲಿ ಒಂದಷ್ಟು ಚರ್ಚೆಗೆ ಬರಬಹುದು. ಯಾಕಂದ್ರೆ ಯಾವ ಜಾಗದಲ್ಲಿ ಅವರು ಹೂತಿಟ್ಟಿದ್ದಾನೆ ಅಂತಹ ಜಾಗಗಳಲ್ಲಿ ಸಿಕ್ಕಾಗ ಮತ್ತು ಪೊಲೀಸ್ SIT ಕೂಡ ಅಲ್ಲಿ ಅದನ್ನು ಹೂಳುವಂಥ ಪ್ರಕ್ರಿಯೆಗಳ ಸಂದರ್ಭದಲ್ಲಿ ಸಹಜವಾಗಿ ಅರಣ್ಯ ಇಲಾಖೆ, ಪಂಚಾಯತ್ ಮತ್ತು ಎಲ್ಲ ಅಧಿಕೃತ ಇಲಾಖೆಗಳಿಗೆ ಆ ಜಾಗವನ್ನು ಗುರುತಿಸಿದ ಮೇಲೆ ಅವರಿಗೆ ಒಂದು ನೋಟಿಸ್ ಅನ್ನು ಸರ್ವ್ ಮಾಡ್ತಾರೆ. ಆ ನೋಟಿಸ್ ಸರ್ವ್ ಮಾಡಿದಾಗ ಅವರೆಲ್ಲರ ಸಮಕ್ಷಮದಲ್ಲಿ ಅದನ್ನು ಹೂಳುವಂಥ ಪ್ರಕ್ರಿಯೆಗಳು ನಡೆಯುವಂಥದ್ದು. ಒಟ್ಟು ಈಗಾಗಲೇ ಆ ಭೂಮಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಸಂಗ್ರಹಿಸುವಂತಹ ಕೆಲಸಗಳು ಕೂಡ ನಡೀತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.